ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ 17-7-2025. ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ಶ್ರೇಷ್ಠರಾಗಬೇಕೆಂದರೆ ನಿತ್ಯವೂ ತಮ್ಮ ಚಾರ್ಟನ್ನು ನೋಡಿಕೊಳ್ಳಿ. ಯಾವುದೇ ಕರ್ಮೇಂದ್ರಿಯಗಳು ಮೋಸ ಮಾಡದಿರಲಿ. ಕಣ್ಣುಗಳು ಬಹಳ ಮೋಸಗಾರನಾಗಿದೆ, ಇದರಿಂದ ಸಂಭಾಲನೆ ಮಾಡಿಕೊಳ್ಳಿ. ಇವತ್ತಿನ ಪ್ರಶ್ನೆಯಾಗಿದೆ, ಎಲ್ಲದಕ್ಕಿಂತ ಕೆಟ್ಟ ಹವ್ಯಾಸವು ಯಾವುದಾಗಿದೆ? ಅದರಿಂದ ಮುಕ್ತರಾಗುವ ಉಪಾಯವೇನು? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ನಾಲಿಗೆಯ ರುಚಿಯು ಎಲ್ಲದಕ್ಕಿಂತ ಕೆಟ್ಟ ಹವ್ಯಾಸವಾಗಿದೆ. ಯಾವುದೇ ಒಳ್ಳೆಯ ಪದಾರ್ಥ ನೋಡಿದರೆ ಮುಚ್ಚಿಟ್ಟುಕೊಂಡು ತಿಂದು ಬಿಡುತ್ತಾರೆ. ಮುಚ್ಚಿಟ್ಟುಕೊಳ್ಳುವುದು ಎಂದರೆ ಕಳ್ಳತನವಾಗಿದೆ. ಕಳ್ಳತನವೆಂಬ ಮಾಯೆಯೂ ಸಹ ಅನೇಕರ ಕಿವಿ ಮೂಗನ್ನು ಹಿಡಿದುಕೊಳ್ಳುತ್ತದೆ. ಇದರಿಂದ ಮುಕ್ತರಾಗುವ ಸಾಧನವೆಂದರೆ ಯಾವಾಗ ಎಲ್ಲಿಯಾದರೂ ಬುದ್ಧಿಯು ಹೋಗುತ್ತದೆ, ಆಗ ತಮಗೆ ತಾವೇ ಶಿಕ್ಷೆ ಕೊಟ್ಟುಕೊಳ್ಳಿ. ಕೆಟ್ಟ ಹವ್ಯಾಸಗಳನ್ನು ತೆಗೆಯಲು ತಮಗೆ ತಾವೇ ಪೆಟ್ಟನ್ನು ಕೊಟ್ಟುಕೊಳ್ಳಿ. ಓಂ ಶಾಂತಿ. ಆತ್ಮಾಭಿಮಾನಿಯಾಗಿ ಕುಳಿತಿದ್ದೀರಾ? ಪ್ರತಿಯೊಂದು ಮಾತನ್ನು ತಮ್ಮೊಂದಿಗೆ ತಾವೇ ಕೇಳಿಕೊಳ್ಳಬೇಕು. ನಾನು ಆತ್ಮಾಭಿಮಾನಿಯಾಗಿ ಕುಳಿತಿದ್ದೇನೆ ಮತ್ತು ತಂದೆಯನ್ನು ನೆನಪು ಮಾಡುತ್ತಿದ್ದೇನೆ. ಶಿವಶಕ್ತಿ ಪಾಂಡವ ಸೇನೆ ಎಂದು ಗಾಯನವಿದೆ. ಈ ಶಿವತಂದೆಯ ಸೈನ್ಯವು ಕುಳಿತಿದೆ ಅಲ್ಲವೇ? ಆ ಸೇನೆಯಲ್ಲಂತೂ ಕೇವಲ ಯುವಕರಿರುತ್ತಾರೆ, ವೃದ್ಧರು ಮಕ್ಕಳು ಮೊದಲಾದವರು ಇರುವುದಿಲ್ಲ. ಈ ಸೈನ್ಯದಲ್ಲಿ ಮಕ್ಕಳು, ವೃದ್ಧರು, ಯುವಕರು ಎಲ್ಲರೂ ಕುಳಿತಿದ್ದೀರಿ. ಇದು ಮಾಯೆ ಮೇಲೆ ಜಯಗಳಿಸುವ ಸೇನೆಯಾಗಿದೆ. ಪ್ರತಿಯೊಬ್ಬರೂ ಮಾಯೆಯಿಂದ ಜಯಗಳಿಸಿ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆಯಬೇಕಾಗಿದೆ. ಮಕ್ಕಳಿಗೆ ಗೊತ್ತಿದೆ, ಮಾಯೆಯು ಬಹಳ ಪ್ರಬಲವಾಗಿದೆ. ಕರ್ಮೇಂದ್ರಿಯಗಳು ಎಲ್ಲಕ್ಕಿಂತ ಹೆಚ್ಚಿನದಾಗಿ ಮೋಸ ಮಾಡುತ್ತವೆ. ಚಾರ್ಟಿನಲ್ಲಿ ಇದನ್ನು ಬರೆಯಿರಿ, ಇಂದು ಯಾವ ಕರ್ಮೇಂದ್ರಿಯವು ಮೋಸಗೊಳಿಸಿತು? ಯಾರನ್ನಾದರೂ ನೋಡಿದರೆ ಅವರೊಂದಿಗೆ ಮನಸ್ಸಾಗಿ ಅವರ ಮೇಲೆ ಕೈಯನ್ನು ಹಾಕೋಣವೆಂದೆನಿಸುತ್ತದೆ. ಹೀಗೆ ಕಣ್ಣುಗಳು ಮೋಸ ಮಾಡುತ್ತವೆ. ಪ್ರತಿಯೊಂದು ಕರ್ಮೇಂದ್ರಿಯವನ್ನು ನೋಡಿಕೊಳ್ಳಿ. ಯಾವ ಕರ್ಮೇಂದ್ರಿಯವು ಬಹಳ ನಷ್ಟವನ್ನುಂಟು ಮಾಡುತ್ತದೆ? ಇದಕ್ಕೆ ಸೂರದಾಸರ ಉದಾಹರಣೆಯನ್ನು ಕೊಡುತ್ತಾರೆ. ಹೀಗೆ ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳುತ್ತಿರಬೇಕು. ಏಕೆಂದರೆ ಕಣ್ಣುಗಳ ಬಹಳ ಮೋಸ ಮಾಡುವಂಥದ್ದಾಗಿದೆ. ಒಳ್ಳೊಳ್ಳೆ ಮಕ್ಕಳಿಗೂ ಸಹ ಮಾಯೆಯು ಮೋಸಗೊಳಿಸುತ್ತದೆ. ಭಲೆ ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆ, ಆದರೆ ಕಣ್ಣುಗಳು ಮೋಸ ಮಾಡುತ್ತವೆ. ಇವುಗಳ ಮೇಲೆ ಗಮನವನ್ನು ಇಡಬೇಕಾಗಿದೆ. ಏಕೆಂದರೆ ಶತ್ರುವಲ್ಲವೇ, ತನ್ನ ಪದವಿಯನ್ನೇ ಭ್ರಷ್ಟ ಮಾಡಿಬಿಡುತ್ತದೆ. ಯಾರು ಬುದ್ಧಿವಂತರಿದ್ದಾರೆಯೋ ಅವರು ಬಹಳ ಚೆನ್ನಾಗಿ ನೋಟ್ ಮಾಡಿಕೊಳ್ಳಬೇಕು. ಡೈರಿ ಜೇಬಿನಲ್ಲಿರಲಿ. ಹೇಗೆ ಭಕ್ತಿ ಮಾರ್ಗದಲ್ಲಿ ಬುದ್ಧಿಯು ಬೇರೆ ಕಡೆ ಹೋಗುತ್ತದೆ ಎಂದರೆ ತಮ್ಮನ್ನು ಜಿಗುಟುಕೊಳ್ಳುತ್ತಾರೆ. ನೀವು ಸಹ ಶಿಕ್ಷೆಯನ್ನು ಕೊಟ್ಟುಕೊಳ್ಳಬೇಕು. ಬಹಳ ಎಚ್ಚರಿಕೆ ನೀಡಬೇಕು. ಕರ್ಮೇಂದ್ರಿಯಗಳು ಮೋಸ ಮಾಡುತ್ತಿಲ್ಲವೇ? ಹಾಗಿದ್ದರೆ ಅಲ್ಲಿಂದ ದೂರವಾಗಬೇಕು. ಎದ್ದು ನಿಂತು ನೋಡಲೂಬಾರದು. ಸ್ತ್ರೀ ಪುರುಷರಲ್ಲಿ ಬಹಳ ಚಂಚಲತೆಯಾಗಿದೆ. ನೋಡೋದ್ರಿಂದಲೇ ಕಾಮವಿಕಾರದ ದೃಷ್ಟಿಯು ಹೋಗುತ್ತದೆ. ಆದ್ದರಿಂದ ಸನ್ಯಾಸಿಗಳು ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಾರೆ. ಕೆಲವರು ಸನ್ಯಾಸಿಗಳು ಸ್ತ್ರೀಗೆ ಬೆನ್ನು ತಿರುಗಿಸಿ ಕುಳಿತುಕೊಳ್ಳುತ್ತಾರೆ. ಆ ಸನ್ಯಾಸಿಗಳಿಗೆ ಏನು ಸಿಗುತ್ತದೆ? ಹೆಚ್ಚೆಂದರೆ 10-20 ಲಕ್ಷ ಅಥವಾ ಕೋಟಿಗಳನ್ನು ಸಂಪಾದಿಸಬಹುದು. ಆದರೂ ಸಹ ಅವರು ಶರೀರ ಬಿಟ್ಟರೆ ಸಮಾಪ್ತಿ. ಮತ್ತೆ ಇನ್ನೊಂದು ಜನ್ಮದಲ್ಲಿ ಕೂಡಿಡಬೇಕಾಗಿದೆ. ನೀವು ಮಕ್ಕಳಿಗಂತೂ ಏನೆಲ್ಲವೂ ಸಿಗುತ್ತದೆ. ಅದು ಅವಿನಾಶಿ ಆಸ್ತಿಯಾಗಿ ಬಿಡುತ್ತದೆ. ಅಲ್ಲಿ ಹಣದ ಲೋಭವಿರುವುದೇ ಇಲ್ಲ. ಯಾವುದೇ ವಸ್ತುವಿನ ಪ್ರಾಪ್ತಿಗಳಲ್ಲಿ ತಲೆಕೆಡಿಸಲು ಅಂತ ಯಾವುದೇ ಅಪ್ರಾಪ್ತ ವಸ್ತು ವಿರೋಧೇ ಇಲ್ಲ. ಬಾಬಾ ಸತ್ಯುಗದ ಬಗ್ಗೆ ಹೇಳ್ತಾ ಇದ್ದಾರೆ. ಕಲಿಯುಗದ ಅಂತ್ಯ ಸತ್ಯುಗದ ಆದಿಯಲ್ಲಿ ರಾತ್ರಿ ಹಗಲಿನ ಅಂತರವಿದೆ. ಅಲ್ಲಂತೂ ಅಪಾರ ಸುಖವಿರುತ್ತದೆ. ಅಂದ್ರೆ ಸತ್ಯುಗದಲ್ಲಿ ಅಪಾರ ಸುಖವಿರುತ್ತದೆ, ಇಲ್ಲಿ ಏನೂ ಇಲ್ಲ. ಆದ್ದರಿಂದ ತಂದೆಯು ಯಾವಾಗಲೂ ತಿಳಿಸುತ್ತಾರೆ, ಸಂಗಮ ಎನ್ನುವ ಶಬ್ದದ ಜೊತೆಗೆ ಪುರುಷೋತ್ತಮ ಶಬ್ದವನ್ನು ಅವಶ್ಯವಾಗಿ ಬರೆಯಿರಿ. ಯಾವಾಗಲೂ ತಿಳಿಸುತ್ತಾರೆ, ಶಬ್ದಗಳನ್ನು ಬಹಳ ಸ್ಪಷ್ಟವಾಗಿ ಹೇಳಬೇಕು. ತಿಳಿಸುವುದರಲ್ಲಿ ಬಹಳ ಸಹಜವಾಗಿದೆ. ಮನುಷ್ಯರಿಂದ ದೇವತಾ ಅಂದಾಗ ಬಾಬಾ ತಿಳಿಸ್ಕೊಡ್ತಾರೆ, ಅವಶ್ಯವಾಗಿ ತಂದೆಯು ದೇವತೆಗಳನ್ನಾಗಿ ಮಾಡಲು, ನರಕವಾಸಿಗಳನ್ನು ಸ್ವರ್ಗವಾಸಿಯನ್ನಾಗಿ ಮಾಡಲು ಸಂಗಮಯುಗದಲ್ಲೇ ಬರುತ್ತಾರಲ್ಲವೇ? ಮನುಷ್ಯರಂತೂ ಘೋರ ಅಂಧಕಾರದಲ್ಲಿದ್ದಾರೆ. ಸ್ವರ್ಗವು ಹೇಗಿರುತ್ತದೆ ಎಂಬುದನ್ನೇ ತಿಳಿದೇ ಇಲ್ಲ. ಅನ್ಯ ಧರ್ಮದವರಂತೂ ಸ್ವರ್ಗವನ್ನು ನೋಡೋದಕ್ಕೂ ಸಾಧ್ಯವಿಲ್ಲ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ನಿಮ್ಮ ಧರ್ಮವು ಬಹಳ ಸುಖ ಕೊಡುವಂಥದ್ದಾಗಿದೆ, ಅದಕ್ಕೆ ಸ್ವರ್ಗವೆಂದು ಹೇಳುತ್ತಾರೆ. ಆದರೆ ನಾವು ಸಹ ಸ್ವರ್ಗದಲ್ಲಿ ಹೋಗಬಹುದೆಂಬುದನ್ನು ತಿಳಿದುಕೊಂಡಿಲ್ಲ. ಭಾರತವಾಸಿಗಳು ಸಹ ಇದನ್ನು ಮರೆತು ಬಿಟ್ಟಿದ್ದಾರೆ. ಸ್ವರ್ಗಕ್ಕೆ ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. 3000 ವರ್ಷಗಳ ಮೊದಲು ಸ್ವರ್ಗವಿತ್ತೆಂಬ ಮಾತನ್ನು ಕ್ರಿಶ್ಚಿಯನ್ರು ಸಹ ಹೇಳುತ್ತಾರೆ. ಲಕ್ಷ್ಮೀನಾರಾಯಣರಿಗೆ ಭಗವಾನ್ ಭಗವತಿ ಎಂದು ಹೇಳುತ್ತಾರೆ. ಅವಶ್ಯವಾಗಿ ಭಗವಂತನೇ ಭಗವಾನ್ ಭಗವತಿಯನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಪರಿಶ್ರಮ ಪಡಬೇಕು. ನಿತ್ಯವೂ ತಮ್ಮ ಚಾರ್ಟನ್ನು ನೋಡಿಕೊಳ್ಳಬೇಕು. ಯಾವ ಕರ್ಮೇಂದ್ರಿಯವೂ ಮೋಸಗೊಳಿಸಿತು, ನಾಲಿಗೇನು ಕಡಿಮೆ ಇಲ್ಲ. ಯಾವುದಾದರೂ ಒಳ್ಳೆಯ ಪದಾರ್ಥ ನೋಡಿದರೆ ಮುಚ್ಚಿಟ್ಟುಕೊಂಡು ತಿಂದು ಬಿಡುತ್ತಾರೆ. ಇದು ಸಹ ಪಾಪವೆಂದು ತಿಳಿದುಕೊಂಡಿಲ್ಲ. ಅದರಲ್ಲಿಯೂ ಶಿವ ತಂದೆಯ ಯಜ್ಞದಿಂದ ಕಳ್ಳತನವನ್ನು ಮಾಡುವುದು ಬಹಳ ಕೆಟ್ಟದ್ದಾಗಿದೆ. ಅಡಿಕೆ ಕದ್ದರೂ ಕಳ್ಳ, ಆನೆ ಕದ್ದರೂ ಕಳ್ಳನೆಂದು ಹೇಳಲಾಗುತ್ತದೆ. ಮಾಯೆಯು ಅನೇಕರನ್ನು ಕಿವಿಯನ್ನು ಹಿಂಡಿಡುತ್ತದೆ.
ಎಲ್ಲಿಯವರೆಗೆ ಕೆಟ್ಟ ಹವ್ಯಾಸಗಳಿರುವುದೋ ಅಲ್ಲಿಯವರೆಗೆ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಸ್ವರ್ಗದಲ್ಲಿ ಹೋಗುವುದು ದೊಡ್ಡ ಮಾತಲ್ಲ, ಆದರೆ ರಾಜ ರಾಣಿಯಲ್ಲಿ, ಪ್ರಜೆಗಳಲ್ಲಿ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಕರ್ಮೇಂದ್ರಿಯಗಳನ್ನು ಪರಿಶೀಲನೆ ಮಾಡಿಕೊಳ್ಳಿ. ಯಾವುದೇ ಕರ್ಮೇಂದ್ರಿಯವು ಮೋಸ ಮಾಡುತ್ತಿಲ್ಲವೇ? ಲೆಕ್ಕಪತ್ರವನ್ನಿಡಬೇಕು. ಇದು ವ್ಯಾಪಾರವಲ್ಲವೇ? ತಂದೆಯು ತಿಳಿಸುತ್ತಾರೆ, ನನ್ನೊಂದಿಗೆ ವ್ಯಾಪಾರ ಮಾಡಬೇಕು. ಶ್ರೇಷ್ಠ ಪದವಿಯನ್ನು ಪಡೆಯಬೇಕೆಂದರೆ ಶ್ರೀಮತಂತೆ ನಡೆಯಿರಿ. ತಂದೆಯು ಆದೇಶ ನೀಡುತ್ತಾರೆ, ಅದರಲ್ಲಿಯೂ ಮಾಯೆಯು ವಿಘ್ನಗಳನ್ನು ಹಾಕುವುದು, ಕಾರ್ಯದಲ್ಲಿ ತರಲು ಬಿಡುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಇದನ್ನು ಮರೆಯಬೇಡಿ. ಹುಡುಗಾಟಿಕೆ ಮಾಡೋದ್ರಲ್ಲಿ ನಂತರ ಬಹಳ ಪಶ್ಚಾತ್ತಾಪ ಪಡುವಿರಿ, ಎಂದೂ ಶ್ರೇಷ್ಠ ಪದವಿಯನ್ನು ಪಡೆಯುವುದಿಲ್ಲ. ಈಗಂತೂ ನಾವು ನರನಿಂದ ನಾರಾಯಣರಾಗುತ್ತೆ ಎಂದು ಖುಷಿಯಿಂದ ಹೇಳುತ್ತೀರಿ, ಆದರೆ ತಮ್ಮೊಂದಿಗೆ ಕೇಳಿಕೊಳ್ಳುತ್ತಾ ಇರಿ, ಕರ್ಮೇಂದ್ರಿಯಗಳು ಮೋಸ ಮಾಡುತ್ತಿಲ್ಲವೇ? ತಮ್ಮ ಉನ್ನತಿ ಮಾಡಿಕೊಳ್ಳಬೇಕೆಂದರೆ ತಂದೆಯು ಯಾವ ಆದೇಶ ನೀಡುವರೋ ಅದನ್ನು ಕಾರ್ಯದಲ್ಲಿ ತನ್ನಿ. ಇಡೀ ದಿನದ ಚಾರ್ಟನ್ನು ನೋಡಿಕೊಳ್ಳಿ. ತಪ್ಪುಗಳಂತೂ ಬಹಳಷ್ಟು ಆಗುತ್ತಿರುತ್ತವೆ. ಕಣ್ಣುಗಳು ಮೋಸ ಮಾಡುತ್ತವೆ. ಇವರಿಗೆ ತಿನ್ನಿಸಲೇ, ಉಡುಗೊರೆಯನ್ನು ಕೊಡಲೇ ಎಂದು ದಯೆ ಬರುತ್ತದೆ. ಇದರಿಂದ ತಮ್ಮ ಬಹಳಷ್ಟು ಹಣವನ್ನು ವ್ಯರ್ಥ ಮಾಡುತ್ತೀರಿ. ಮಾಯಲೆಯ ಮಣೆಗಳಾಗುವುದಲ್ಲಿ ಬಹಳ ಪರಿಶ್ರಮವಿದೆ. 8 ರತ್ನಗಳು ಮುಖ್ಯವಾಗಿವೆ. ನವರತ್ನಗಳೆಂದು ಹೇಳುತ್ತಾರೆ. ಒಂದು ತಂದೆಯದಾಗಿದ್ದಾರೆ, ಉಳಿದವು 8 ಮಣಿಗಳಾಗಿವೆ. ಮಧ್ಯದಲ್ಲಿ ತಂದೆಯು ಇಷ್ಟೊಂದು ಮಂದಿ ಪುರುಷಾರ್ಥ ಮಾಡೋದ್ರಲ್ಲಿ ಪಾಸ್ ವಿತ್ ಆನ್ ಆಗೋರವರು ಕೇವಲ 8 ಮಂದಿ ಮಾತ್ರ. ಉಳಿದಂತೆ ಯಾರು ಯಾವ 100ರ ಮಾಲೆ ಇದೆಯೋ ಅವರಿಗೂ ಸಹ ಅಲ್ಪ ಸ್ವಲ್ಪ ಶಿಕ್ಷೆ ಸಿಗುತ್ತದೆ. 8 ರತ್ನಗಳಿಗೆ ಬಹಳ ಮಹಿಮೆ ಇದೆ. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಕರ್ಮೇಂದ್ರಿಯಗಳು ಬಹಳ ಮೋಸ ಮಾಡುತ್ತವೆ. ತಲೆಯ ಮೇಲೆ ಬಹಳ ಪಾಪದ ಹೊರೆ ಇದೆ. ದಾನ ಪುಣ್ಯ ಮಾಡಿದರೆ ಪಾಪವು ಕಳೆಯುವುದೆಂದು ಭಕ್ತಿಯಲ್ಲೂ ಚಿಂತೆ ಇರುತ್ತದೆ. ಸತ್ಯುಗದಲ್ಲಿ ಯಾವುದೇ ಚಿಂತೆ ಇರುವುದಿಲ್ಲ, ಏಕೆಂದರೆ ಅಲ್ಲಿ ರಾವಣ ರಾಜ್ಯವೇ ಇಲ್ಲ. ಒಂದು ವೇಳೆ ಅಲ್ಲಿಯೂ ಸಹ ಇಂಥ ಮಾತುಗಳಿದ್ದರೆ ನರಕ ಮತ್ತು ಸ್ವರ್ಗದಲ್ಲಿ ಏನು ಅಂತರವೇ ಇರುವುದಿಲ್ಲ. ನೀವು ಇಷ್ಟೊಂದು ಶ್ರೇಷ್ಠ ಪದವಿಯನ್ನು ಪಡೆಯುವುದಕ್ಕಾಗಿ ನಿಮಗೆ ಭಗವಂತನೇ ಓದಿಸುತ್ತಾರೆ. ತಂದೆಯು ನೆನಪು ಮಾಡಲಿ, ತಂದೆ ನೆನಪು ಬರಲಿಲ್ಲವೆಂದರೆ ಓದಿಸುವ ಶಿಕ್ಷಕರ ನೆನಪಾದರೂ ಮಾಡಿ, ಭಲೆ ಈ ನೆನಪಾದರನ್ನು ಮಾಡಿ. ನನ್ನ ಒಬ್ಬರೇ ತಂದೆಯು ಸದ್ಗುರು ಆಗಿದ್ದಾರೆ. ಮನುಷ್ಯರು ಅಸುರಿ ಮತದಂತೆ ತಂದೆಯನ್ನು ಎಷ್ಟೊಂದು ತಿರಸ್ಕಾರ ಮಾಡಿದ್ದಾರೆ. ಈಗ ತಂದೆ ಎಲ್ಲರ ಮೇಲೆ ಉಪಕಾರ ಮಾಡುತ್ತಾರೆ. ನೀವು ಮಕ್ಕಳು ಸಹ ಉಪಕಾರ ಮಾಡಬೇಕು. ಯಾರ ಮೇಲೂ ಅಪಕಾರವಾಗಲಿ ಕುದೃಷ್ಟಿಯಾಗಲಿ ಇರಬಾರದು. ಇದರಿಂದ ತಮ್ಮದೇ ನಷ್ಟ ಮಾಡಿಕೊಳ್ಳುತ್ತೀರಿ. ಆ ವೈಬ್ರೇಷನ್ ಮತ್ತೆ ಅನ್ಯರ ಮೇಲೂ ಪ್ರಭಾವ ಬೀರುತ್ತದೆ. ಇದು ಬಹಳ ದೊಡ್ಡ ಗುರಿಯಾಗಿದೆ. ನಿತ್ಯವೂ ತಮ್ಮ ಲೆಕ್ಕಪತ್ರವನ್ನು ನೋಡಿಕೊಳ್ಳಿ. ಯಾವುದೇ ವಿಕರ್ಮವನ್ನು ಮಾಡಲಿಲ್ಲವೇ? ಇದು ವಿಕರ್ಮಿ ಪ್ರಪಂಚ, ವಿಕರ್ಮಿ ಸಂವತ್ಸರವಾಗಿದೆ. ವಿಕರ್ಮಾಜೀತ ದೇವತೆಗಳ ಸಂವತ್ಸರದ ಬಗ್ಗೆ ಯಾರೂ ತಿಳಿದಿಲ್ಲ.
ತಂದೆಯು ತಿಳಿಸುತ್ತಾರೆ, ವಿಕರ್ಮಾಜೀತ ಸಂವತ್ಸರವು ಕಳೆದು 5000 ವರ್ಷಗಳಾಯಿತು. ನಂತರ ವಿಕರ್ಮ ಸಂವತ್ಸರವು ಆರಂಭವಾಗುತ್ತದೆ. ರಾಜರು ಸಹ ವಿಕರ್ಮಗಳನ್ನೇ ಮಾಡುತ್ತಿರುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ನಾನು ನಿಮಗೆ ತಿಳಿಸುತ್ತೇನೆ. ರಾವಣ ರಾಜ್ಯದಲ್ಲಿ ನಿಮ್ಮ ಕರ್ಮವು ವಿಕರ್ಮವಾಗುತ್ತದೆ. ಸತ್ಯುಗದಲ್ಲಿ ಕರ್ಮಗಳು ಅಕರ್ಮವಾಗುತ್ತವೆ, ವಿಕರ್ಮವಾಗುವುದಿಲ್ಲ. ಅಲ್ಲಿ ವಿಕರ್ಮದ ಹೆಸರೇ ಇರುವುದಿಲ್ಲ. ಈ ಜ್ಞಾನದ ಮೂರನೇ ನೇತ್ರವು ಈಗ ಸಿಕ್ಕಿದೆ. ನೀವು ಮಕ್ಕಳು ತಂದೆಯ ಮೂಲಕ ತ್ರಿನೇತ್ರಿ ತ್ರಿಕಾಲದರ್ಶಿಗಳಾಗಿದ್ದೀರಿ. ಯಾವುದೇ ಮನುಷ್ಯರು ಈ ರೀತಿ ಮಾಡಲು ಸಾಧ್ಯವಿಲ್ಲ. ಮಾಡುವವರು ತಂದೆಯಾಗಿದ್ದಾರೆ. ಮೊದಲು ಆಸ್ತಿಕರಾದಾಗಲೇ ತ್ರಿನೇತ್ರಿ ತ್ರಿಕಾಲದರ್ಶಿಗಳಾಗುವಿರಿ. ಇಡೀ ನಾಟಕದ ರಹಸ್ಯ ಮೂಲವತನ ಸೂಕ್ಷ್ಮವತನ 84 ಜನ್ಮಗಳ ಚಕ್ರವು ಎಲ್ಲವೂ ಬುದ್ಧಿಯಲ್ಲಿದೆ. ನಂತರದಲ್ಲಿ ಅನ್ಯ ಧರ್ಮದವರೂ ಬರುತ್ತವೆ, ವೃದ್ಧಿ ಹೊಂದುತ್ತಿರುತ್ತಾರೆ. ಆ ಧರ್ಮಸ್ಥಾಪಕರಿಗೆ ಗುರುಗಳೆಂದು ಹೇಳೋದಿಲ್ಲ. ಸರ್ವರ ಸದ್ಗತಿ ಮಾಡುವ ಸದ್ಗುರು ಒಬ್ಬರೇ ಆಗಿದ್ದಾರೆ. ಉಳಿದವರು ಯಾರೂ ಸಹ ಸದ್ಗತಿ ಮಾಡಲು ಬರೋದಿಲ್ಲ. ಅವರು ಕೇವಲ ಧರ್ಮಸ್ಥಾಪಕರಾಗಿದ್ದಾರೆ. ಕ್ರೈಸ್ತನನ್ನು ನೆನಪು ಮಾಡೋದ್ರಿಂದ ಯಾರೂ ಸದ್ಗತಿ ಆಗುತ್ತದೆ? ಏನೂ ಇಲ್ಲ. ಅವರೆಲ್ಲರೂ ಭಕ್ತಿಯ ಸಾಲಿನಲ್ಲಿದ್ದಾರೆಂದು ಹೇಳಲಾಗುತ್ತದೆ. ಜ್ಞಾನದ ಸಾಲಿನಲ್ಲಿ ಕೇವಲ ನೀವೇ ಇದ್ದೀರಿ, ಮಾರ್ಗದರ್ಶಕರಾಗಿದ್ದೀರಿ. ಅವರೆಲ್ಲರಿಗೂ ಶಾಂತಿಧಾಮ ಸುಖಧಾಮದ ಮಾರ್ಗವನ್ನು ತಿಳಿಸಿ ತಂದೆಯು ಮುಕ್ತಿದಾತ ಮಾರ್ಗದರ್ಶಕನಾಗಿದ್ದಾರೆ. ಆ ತಂದೆಯನ್ನು ನೆನಪು ಮಾಡೋದ್ರಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ನೀವು ಮಕ್ಕಳೀಗ ವಿಕರ್ಮ ವಿನಾಶ ಮಾಡಿಕೊಳ್ಳುವ ಪುರುಷಾರ್ಥ ಮಾಡುತ್ತಿದ್ದೀರಿ. ಆದ್ದರಿಂದ ನೀವು ಇದನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕಾಗಿದೆ. ಒಂದು ಕಡೆ ಪುರುಷಾರ್ಥ, ಇನ್ನೊಂದು ಕಡೆ ವಿಕರ್ಮವಾಗದಿರಲಿ. ಪುರುಷಾರ್ಥದ ಜೊತೆ ಜೊತೆಗೆ ವಿಕರ್ಮ ಮಾಡಿದರೆಂದರೆ 100 ಪಟ್ಟು ಶಿಕ್ಷೆಯಾಗುವುದು. ಎಷ್ಟು ಸಾಧ್ಯವಷ್ಟು ವಿಕರ್ಮಗಳನ್ನು ಮಾಡಬೇಡಿ. ಇಲ್ಲವಾದರೆ ವಿಕರ್ಮಗಳ ಖಾತೆಯು ಹೆಚ್ಚುತ್ತಾ ಹೋಗುವುದು. ಹೆಸರನ್ನು ಹಾಳು ಮಾಡುತ್ತೀರಿ. ಭಗವಂತನೇ ನಮಗೆ ಓದಿಸುತ್ತಾರೆಂದು ನಿಮಗೆ ಗೊತ್ತಿದೆ. ಅಂದ ಮೇಲೆ ಪುನಃ ಯಾವುದೇ ವಿಕರ್ಮ ಮಾಡಬಾರದು. ಕಳ್ಳತನವು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಪಾಪವಂತೂ ಆಗುತ್ತದೆ ಅಲ್ಲವೇ? ಈ ಕಣ್ಣುಗಳು ಬಹಳ ಮೋಸ ಮಾಡುತ್ತವೆ. ತಂದೆಯು ಮಕ್ಕಳ ಚಲನೆಯಿಂದಲೇ ಅರಿತುಕೊಳ್ಳುತ್ತಾರೆ. ಆದ್ದರಿಂದ ಎಂದಿಗೂ ಸಂಕಲ್ಪದಲ್ಲಿಯೂ ಬರಬಾರದು ಇವರು ನನ್ನ ಸ್ತ್ರೀಯಾಗಿದ್ದಾರೆಂದು. ನಾವು ಬ್ರಹ್ಮಕುಮಾರ್ ಕುಮಾರಿಯಾಗಿದ್ದೇವೆ, ಶಿವ ತಂದೆಯ ಮೊಮ್ಮಕ್ಕಳಾಗಿದ್ದೇವೆ, ತಂದೆಯೊಂದಿಗೆ ಪ್ರತಿಜ್ಞೆ ಮಾಡಿದ್ದೇವೆ, ಶ್ರೀರಕ್ಷೆಯನ್ನು ಕಟ್ಟಿಕೊಂಡಿದ್ದೇವೆ. ಮತ್ತೆ ಇನ್ನೇಕೆ ಕಣ್ಣುಗಳು ಮೋಸಗೊಳಿಸುತ್ತವೆ? ನೆನಪಿನ ಬಲದಿಂದ ಯಾವುದೇ ಕರ್ಮೇಂದ್ರಿಯಗಳ ಮೋಸದಿಂದ ಪಾರಾಗಬಲ್ಲಿರಿ. ಇದರಲ್ಲಿ ಬಹಳ ಪರಿಶ್ರಮ ಪಡಬೇಕು. ತಂದೆಯ ಆದೇಶದಂತೆ ಕಾರ್ಯದಲ್ಲಿ ಬಂದು ಚಾರ್ಟನ್ನು ಬರೆಯಿರಿ. ಸ್ತ್ರೀ ಪುರುಷರು ಪರಸ್ಪರ ಇದನ್ನೇ ಮಾತನಾಡಿಕೊಳ್ಳಿ.
ನಾವು ತಂದೆಯಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಳೋಣ, ಶಿಕ್ಷಕರಿಂದ ಪೂರ್ಣ ಓದೋಣ. ಇಂಥ ಶಿಕ್ಷಕರು ಮತ್ತೆಂದೂ ಸಿಗಲು ಸಾಧ್ಯವಿಲ್ಲ. ಯಾರು ಬೇಹದ್ದಿನ ಜ್ಞಾನವನ್ನು ಕೊಡುವರು ಇದು ಲಕ್ಷ್ಮೀನಾರಾಯಣಗೆ ಗೊತ್ತಿಲ್ಲ. ಅಂದ ಮೇಲೆ ಅವರ ನಂತರ ಬರುವವರಿಗೆ ಏನೂ ತಿಳಿದಿರುತ್ತದೆ? ತಂದೆ ತಿಳಿಸುತ್ತಾರೆ, ಈ ಸೃಷ್ಟಿಯ ಆದಿ ಮಧ್ಯೆ ಅಂತ್ಯದ ಜ್ಞಾನವನ್ನು ಕೇವಲ ನೀವು ಸಂಗಮಯುಗದಲ್ಲಿ ತಿಳಿದುಕೊಳ್ಳುತ್ತೀರಿ. ಹೀಗೆ ಮಾಡಿ ಹಾಗೆ ಮಾಡಿ ಎಂದು ತಂದೆಯು ಬಹಳಷ್ಟು ತಿಳಿಸುತ್ತಾರೆ. ಆದರೆ ಇಲ್ಲಿಂದ ಹೋದರೆಂದರೆ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಶಿವ ತಂದೆಯು ನಮಗೆ ಹೇಳುತ್ತಾರೆಂದು ತಿಳಿದುಕೊಳ್ಳುವುದೇ ಇಲ್ಲ. ಯಾವಾಗ ಶಿವ ತಂದೆಯು ತಿಳಿಸುತ್ತಾರೆಂದು ತಿಳಿದುಕೊಳ್ಳಿ. ಇವರ ನಮಗೆ ಹೇಳುತ್ತಾರೆಂದು ತಿಳಿದುಕೊಳ್ಳುವುದೇ ಇಲ್ಲ. ಇವರ ಭಾವಚಿತ್ರ ಇಟ್ಟುಕೊಳ್ಳಬೇಡಿ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಬ್ರಹ್ಮ ಬಾಬಾ ಅವರು ಸಹ ಫೋಟೋ ನೀವು ಇಟ್ಕೊಳ್ಬೇಡ್ರಿ ಅಂತ. ಕೇವಲ ಈ ರಥವನ್ನು ಅಂದ್ರೆ ಬ್ರಹ್ಮ ಬಾಬಾ ಅವರ ಶರೀರವನ್ನು ಲೋನ್ ಆಗಿ ತೆಗೆದುಕೊಂಡಿದ್ದೇನೆ. ಇವರೂ ಪುರುಷಾರ್ಥಿಯಾಗಿದ್ದಾರೆ. ನಾನು ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇನೆ ಎಂದು ಇವರೂ ಹೇಳುತ್ತಾರೆ. ನಿಮ್ಮ ತರಹ ಇವರೂ ಸಹ ವಿದ್ಯಾರ್ಥಿ ಜೀವನದಲ್ಲಿದ್ದಾರೆ. ಮುಂದೆ ಹೋದಂತೆ ನಿಮ್ಮ ಮಹಿಮೆಯು ಹೆಚ್ಚುತ್ತಾ ಹೋಗುತ್ತದೆ. ಈಗಂತೂ ನೀವು ಪೂಜ್ಯ ದೇವತೆಗಳಾಗಲು ಓದುತ್ತೀರಿ, ನಂತರ ಸತ್ಯುಗದಲ್ಲಿ ದೇವತೆಗಳಾಗುವಿರಿ. ಇವೆಲ್ಲ ಮಾತುಗಳನ್ನು ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಯಾರ ಅದೃಷ್ಟದಲ್ಲಿಲ್ಲವೋ ಅವರಿಗೆ ಈ ಸಂಶಯವೂ ಉದ್ಭವ ಆಗುತ್ತದೆ. ಶಿವ ತಂದೆಯು ಬಂದು ಹೇಗೆ ಓದಿಸುತ್ತಾರೆ? ನಾನು ಇದನ್ನು ಒಪ್ಪುವುದಿಲ್ಲ ಎಂದು ಶಂಕಿಸುತ್ತಾರೆ. ಒಪ್ಪುವುದೇ ಇಲ್ಲವೆಂದಾಗ ಮತ್ತೆ ಶಿವತಂದೆಯನ್ನು ಹೇಗೆ ನೆನಪು ಮಾಡುವರು? ವಿಕರ್ಮಗಳು ವಿನಾಶವಾಗುವುದೇ ಇಲ್ಲ. ಈ ರಾಜಧಾನಿ ನಂಬರ್ವಾರ್ ಆಗಿ ಸ್ಥಾಪನೆಯಾಗುತ್ತಿದೆ. ದಾಸದಾಸಿಯರು ಬೇಕಲ್ಲವೇ? ರಾಜರಿಗೆ ದಾಸಿಯರೂ ಸಹ ವರದಕ್ಷಿಣೆಯಲ್ಲಿ ಸಿಗುತ್ತಾರೆ. ಇಲ್ಲಿಯೇ ಎಷ್ಟೊಂದು ದಾಸಿಯರನ್ನು ಇಟ್ಟುಕೊಳ್ಳುತ್ತಾರೆಂದಾಗ ಸತ್ಯುಗದಲ್ಲಿ ಇನ್ನೆಷ್ಟು ಮಂದಿ ಇರುತ್ತಾರೆ? ಆದ್ದರಿಂದ ದಾಸದಾಸಿಯರಾಗುವಂಥ ಢೀಲ ಪುರುಷಾರ್ಥವನ್ನು ಮಾಡಬಾರದು. ಬಾಬಾ, ನಾವೀಗ ಶರೀರವನ್ನು ಬಿಟ್ಟರೆ ಏನು ಪದವಿ ಸಿಗಬಹುದೆಂದು ತಂದೆಯನ್ನು ಕೇಳಬಹುದು. ತಂದೆಯು ತಕ್ಷಣ ತಿಳಿಸಿಬಿಡುತ್ತಾರೆ, ತಮ್ಮ ಚಾರ್ಟನ್ನು ತಾವೇ ನೋಡಿಕೊಳ್ಳಿ. ಅಂತಿಮದಲ್ಲಿ ನಂಬರ್ವಾರ್ ಕರ್ಮಾತೀತ ಸ್ಥಿತಿಯು ಆಗಿಬಿಡೋದು. ಇದು ತಮ್ಮ ಚಾರ್ಟನ್ನು ತಾವೇ ನೋಡಿಕೊಳ್ಳಿ. ಬಾಬಾ ತಿಳಿಸ್ಕೊಡ್ತಾ ಇದು ಸತ್ಯ ಸಂಪಾದನೆ ಆಗಿದೆ. ಆ ಸಂಪಾದನೆ ಇಲ್ಲಾದರೆ ರಾತ್ರಿ ಹಗಲು ಎಷ್ಟೊಂದು ಬ್ಯುಸಿಯಾಗಿರುತ್ತಾರೆ. ವ್ಯಾಪಾರಿಗಳು ಒಂದು ಕೈಯಿಂದ ಊಟ ಮಾಡುತ್ತಾರೆ, ಇನ್ನೊಂದು ಕೈಯಲ್ಲಿ ಫೋನಿನಲ್ಲಿ ಕಾರಬಾರು ನಡೆಸುತ್ತಿರುತ್ತಾರೆ. ಈಗ ತಿಳಿಸಿ, ಇಂಥ ವ್ಯಕ್ತಿಗಳು ಜ್ಞಾನದಲ್ಲಿ ನಡೆಯಬಲ್ಲರೆ? ತಮಗೆ ಬಿಡುವೆಲ್ಲಿದೆ ಎಂದು ಹೇಳುತ್ತಾರೆ. ಅರೆ, ಸತ್ಯರಾಜ್ಯ ಭಾಗ್ಯವು ಸಿಗುತ್ತದೆ. ಕೇವಲ ತಂದೆಯನ್ನು ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಅಷ್ಟ ದೇವತೆಗಳು ಮುಂತಾದನ್ನು ನೆನಪು ಮಾಡುತ್ತಾರಲ್ಲವೇ? ಅವರ ನೆನಪಿನಿಂದ ಸಿಗೋದಿಲ್ಲ. ತಂದೆಯು ಮತ್ತೆ ಮತ್ತೆ ಪ್ರತಿಯೊಂದು ಮಾತನ್ನೂ ತಿಳಿಸುತ್ತಾರೆ. ಏಕೆಂದರೆ ಕೊನೆಗೊಂದು ದಿನ ಇಂಥ ಮಾತನ್ನು ನಮಗೆ ತಿಳಿಸಿಲ್ಲವೆಂದು ಯಾರೂ ಹೇಳಬಾರದು.
ನೀವು ಮಕ್ಕಳು ಎಲ್ಲರಿಗೆ ಸಂದೇಶವನ್ನು ಕೊಡಬೇಕಾಗಿದೆ. ಏರೋಪ್ಲೇನ್ನಿಂದಲೂ ಸಂದೇಶ ಪತ್ರಗಳನ್ನು ಹಾಕುವ ಪ್ರಯತ್ನ ಪಡಬೇಕು. ಅದರಲ್ಲಿ ಬರೆಯಿರಿ, ಶಿವ ತಂದೆಯು ಹೀಗೆ ಹೇಳುತ್ತಾರೆ. ಬ್ರಹ್ಮಾರವರು ಸಹ ಶಿವತಂದೆಯ ಮಗನಾಗಿದ್ದಾರೆ. ಪ್ರಜಾಪಿತನಾಗಿರೋದ್ರಿಂದ ಅವರು ತಂದೆ, ಇವರೂ ತಂದೆಯಾದರು. ಶಿವತಂದೆ ಎಂದು ಹೇಳಿದರೆ ಸಾಕು, ಅವರಿಗೆ ಮಕ್ಕಳಿಗೆ ಪ್ರೇಮದ ಕಣ್ಣೀರು ಬಂದು ಬಿಡುತ್ತದೆ. ತಂದೆಯನ್ನು ಎಷ್ಟೊಂದು ನೋಡಿದರೂ ಸಹ ನೋಡಿಯೂ ಇರುವುದಿಲ್ಲ. ಆದರೆ ಬರೆಯುತ್ತಾರೆ, ಬಾಬಾ ನಾವು ಯಾವಾಗ ನಿಮ್ಮನ್ನು ತಮ್ಮೊಂದಿಗೆ ಮೆಲ್ಲ ಮಾಡುತ್ತೇವೆ, ಬಾಬಾ ಬಂಧನದಿಂದ ಬಿಡಿಸಿ ಎಂದು ಅನೇಕರಿಗೆ ತಂದೆಯು ಮತ್ತು ರಾಜ್ಕುಮಾರನ ಸಾಕ್ಷಾತ್ಕಾರವೂ ಆಗುತ್ತದೆ. ಮುಂದೆ ಹೋದಂತೆ ಅನೇಕರಿಗೆ ಸಾಕ್ಷಾತ್ಕಾರವಾಗುತ್ತದೆ. ಆದರೂ ಸಹ ಪುರುಷಾರ್ಥವನ್ನಂತೂ ಮಾಡಬೇಕಲ್ಲವೇ? ಮನುಷ್ಯರಿಗೆ ಸಾಯುವ ಸಮಯದಲ್ಲಿ ಭಗವಂತನ ನೆನಪು ಮಾಡಿ ಎಂದು ಹೇಳುತ್ತಾರೆ. ನೀವು ಸಹ ನೋಡುತ್ತೀರಿ, ಅಂತಿಮದಲ್ಲಿ ಹೆಚ್ಚಿನ ಪುರುಷಾರ್ಥ ಮಾಡುತ್ತಾರೆ, ನೆನಪು ಮಾಡತೊಡಗುತ್ತಾರೆ. ತಂದೆಯ ಸಲಹೆ ನೀಡುತ್ತಾರೆ, ಸಮಯ ಸಿಕ್ಕಿದಾಗ ಪುರುಷಾರ್ಥ ಮಾಡಿ, ಮುಂದುವರಿಯುತ್ತಾ ಹೋಗಿ. ತಂದೆಯು ನೆನಪಿನಲ್ಲಿದ್ದು ವಿಕರ್ಮ ವಿನಾಶ ಮಾಡಿಕೊಳ್ಳಿ. ಆಗ ಕೊನೆಯಲ್ಲಿ ಬಂದರೂ ಸಹ ಮೊದಲು ಹೋಗುತ್ತೀರಿ. ಹೇಗೆ ರೈಲು ತಡವಾಗುತ್ತದೆ ಎಂದರೆ ಅದನ್ನು ತೀವ್ರವಾಗಿ ಚಾಲನೆ ಮಾಡುತ್ತಾರಲ್ಲವೇ? ನಿಮಗೂ ಸಹ ಪುರುಷಾರ್ಥದಲ್ಲಿ ಬಹಳ ಬೇಗನೆ ಮುಂದೆ ಹೋಗಲು ಸಮಯ ಸಿಗುತ್ತದೆ. ಇಲ್ಲಿ ಬಂದು ಸಂಪಾದನೆ ಮಾಡಿಕೊಳ್ಳಿ. ತಂದೆಯು ಸಲಹೆಯನ್ನು ಕೊಡುತ್ತಾರೆ, ಹೀಗೆ ಮಾಡಿ ತಮ್ಮ ಕಲ್ಯಾಣ ಮಾಡಿಕೊಳ್ಳಿ. ತಂದೆಯ ಶ್ರೀಮತಂತೆ ನಡೆಯಿರಿ. ಏರೋಪ್ಲೇನಿನಿಂದ ಪತ್ರಿಕೆಗಳನ್ನು ಹಾಕಿರಿ. ಇದರಿಂದ ಮನುಷ್ಯರು ತಿಳಿದುಕೊಳ್ಳಲಿ, ಇವರು ಬಹಳ ಚೆನ್ನಾಗಿ ಸಂದೇಶವನ್ನು ಕೊಡುತ್ತಿರುತ್ತಾರೆ. ಭಾರತವು ಎಷ್ಟು ದೊಡ್ಡದಾಗಿದೆ ಅಂದ ಮೇಲೆ ಎಲ್ಲರಿಗೆ ಅರ್ಥವಾಗಬೇಕು. ಏಕೆಂದರೆ ಬಾಬಾ ನಮಗಂತೂ ಗೊತ್ತೇ ಆಗಲಿಲ್ಲ ಎಂದು ಯಾರೂ ಹೇಳುವಂತಾಗಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸೂಕ್ಷ್ಮ ಬುದ್ಧಿಯವರಾಗಿ ತಮ್ಮ ಪರಿಶೀಲನೆ ಮಾಡಿಕೊಳ್ಳಿ. ಕಣ್ಣುಗಳು ಮೋಸ ಮಾಡುತ್ತಿಲ್ಲವೇ? ಯಾವುದೇ ಕರ್ಮೇಂದ್ರಕ್ಕೆ ವಶವಾಗಿ ಉಲ್ಟಾ ಕರ್ಮವನ್ನು ಮಾಡಬಾರದು. ನೆನಪಿನ ಬಲದಿಂದ ಕರ್ಮೇಂದ್ರಿಯಗಳ ಮೋಸದಿಂದ ಮುಕ್ತರಾಗಬೇಕಾಗಿದೆ. ಈ ಸತ್ಯ ಸಂಪಾದನೆಗಾಗಿ ಸಮಯವನ್ನು ತೆಗೆಯಬೇಕಾಗಿದೆ. ತಡವಾಗಿ ಬಂದರೂ ಸಹ ಪುರುಷಾರ್ಥದಿಂದ ತೀವ್ರವಾಗಿ ಮುಂದೆ ಹೋಗಬೇಕಾಗಿದೆ. ಇದು ವಿಕರ್ಮ ವಿನಾಶ ಮಾಡಿಕೊಳ್ಳುವ ಸಮಯವಾಗಿದೆ. ಆದ್ದರಿಂದ ಯಾವುದೇ ವಿಕರ್ಮ ಮಾಡಬಾರದು. ಇವತ್ತಿನ ವರದಾನವಾಗಿದೆ, ಬಾಲಕ್ಸೋ ಮಾಲೀಕ್ನ ಪಾಠದ ಮೂಲಕ ನಿರಹಂಕಾರಿ ಮತ್ತು ನಿರಾಕಾರಿ ಭವ.
ಬಾಲಕರಾಗೋದು ಅರ್ಥಾತ್ ಹದ್ದಿನ ಜೀವನದ ಪರಿವರ್ತನೆ ಆಗೋದು. ಯಾರು ಎಷ್ಟೇ ದೊಡ್ಡ ದೇಶದ ಮಾಲೀಕರಿರಬಹುದು, ಧನ ಮತ್ತು ಪರಿವಾರದ ಮಾಲೀಕರಾಗಿವಿರಿ, ಆದರೆ ತಂದೆ ಮುಂದೆ ಎಲ್ಲರೂ ಬಾಲಕರು. ನೀವು ಬ್ರಾಹ್ಮಣ ಮಕ್ಕಳು ಸಹ ಬಾಲಕರಾಗುವಿರೆಂದರೆ ನಿಶ್ಚಿಂತ ಚಕ್ರವರ್ತಿಗಳು ಮತ್ತು ಭವಿಷ್ಯದಲ್ಲಿ ವಿಶ್ವದ ಮಾಲೀಕರಾಗುವಿರಿ. ಬಾಲಕ್ಸೋ ಮಾಲೀಕ್ ಆಗಿರುವೆ. ಈ ಸ್ಮೃತಿ ಸದಾ ನಿರಹಂಕಾರಿ ನಿರಾಕಾರಿ ಸ್ಥಿತಿಯ ಅನುಭವವನ್ನು ಮಾಡಿಸುವುದು. ಬಾಲಕ ಅರ್ಥಾತ್ ಮಗುವಾಗುವುದು ಅಂದರೆ ಮಾಯೆಯಿಂದ ರಕ್ಷಿಸಲ್ಪಡುವುದು. ಇವತ್ತಿನ ಶ್ಲೋಗನ್ ಆಗಿದೆ, ಪ್ರಸನ್ನತೆಯೇ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವಾಗಿದೆ. ಆದ್ದರಿಂದ ಸದಾ ಪ್ರಸನ್ನ ಚಿತ್ತರಾಗಿರಿ. ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಯಾವ ಕೆಲಸವನ್ನು ಇಂದಿನ ಅನೇಕ ಪದಮಾ ಪದಂಪತಿಗಳು ಮಾಡಲು ಸಾಧ್ಯವಿಲ್ಲ, ಅದು ನಿಮ್ಮ ಒಂದು ಸಂಕಲ್ಪ ಆತ್ಮಗಳನ್ನು ಪದಮಾ ಪದಂಪತಿ ಮಾಡಬಹುದು. ಆದ್ದರಿಂದ ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯನ್ನು ಜಮಾ ಮಾಡಿ, ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯನ್ನು ಈ ರೀತಿ ಸ್ವಚ್ಛ ಮಾಡಿ, ಯಾವುದರಲ್ಲಿ ಸ್ವಲ್ಪವೂ ಸಹ ವ್ಯರ್ಥದ ಅಸ್ವಚ್ಛತೆಯೂ ಸಹ ಇರದಿರಲಿ. ಆಗ ಈ ಶಕ್ತಿ ಅದ್ಭುತದ ಕೆಲಸ ಮಾಡುವುದು. Okay, Om Shanti. Have a nice day. Take care.